ಫ್ರೆಂಡ್ಸ್, ಗುಡ್ ಮಾರ್ನಿಂಗ್, ನಮಸ್ತೆ. ಹೇಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರಿ ಅಂತ ಅನ್ಕೋತೀನಿ. ಬರೀ <clears throat> ಇವತ್ತಿನ ಈ ಒಂದು ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ನೋಡ್ರಿ, ನಾ ಎಲ್ಲಿಗೆ ಬಂದೀನಪ್ಪ ಅಂತಂದ್ರೆ ಗಾಂಧಿ ಭವನ್ಗೆ ಬಂದೀನಿ. ಇಲ್ಲಿ ಗಾಂಧಿ ಭವನ್ಗೆ ಯಾಕಪ್ಪ ಅಂತಂದ್ರೆ ಇವತ್ತು ಅಕ್ಟೋಬರ್ 2 ಗಾಂಧಿ ಜಯಂತಿ ಐತಿ. ಎಲ್ಲರಿಗೂ ಪ್ರಥಮವಾಗಿ ಗಾಂಧಿ ಜಯಂತಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಿ ಅವರ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಇಲ್ಲಿ ಒಂದು ಇವತ್ತಿನ ದಿವಸ ಈ ಒಂದು ಗಾಂಧಿ ಭವನ ಒಳಗೆ ಗಾಂಧಿ ಜಯಂತಿ ಆಚರಣೆ ಮಾಡ್ತಾರೆ. ಈ ಒಂದು ಪ್ರೋಗ್ರಾಮ್ ಬಂದೀನಿ. ಇಲ್ಲಿ ಹೇಗೆಲ್ಲ ಪ್ರೋಗ್ರಾಮ್ ನಡೀತದೆ ಅನ್ನೋದನ್ನು ನಾನು ನಿಮ್ಗೆ ನನ್ನ ಒಂದು ಈ ಒಂದು ಬ್ಲಾಗಿಂಗ್ ಚಾನಲ್ ಮುಖಾಂತರ ಹೇಳ್ತೀನಿ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ಇಲ್ಲಿ ಗಾಂಧಿ ಗ್ರಾಮವು ಪ್ರತಿಯೊಂದಕ್ಕೆ ಎಲ್ಲ ಸರಿಯಾಗಿದೆ ಅಂಥೇಳಿ ಅವರು ಸರ್ವೆ ಮಾಡ್ತಾರೆ. ಆ ಒಂದು ಎಲ್ಲ ಇನ್ಫಾರ್ಮೇಷನ್ ಏನೈತಿ ಜಿಲ್ಲಾಡಳಿತ ಅಥವಾ ಜಿಲ್ಲಾ ಪಂಚಾಯತಿಗೆ ಹೋಗಿ ಇನ್ಫಾರ್ಮೇಷನ್ ಕೊಡ್ತಾರೆ. ಆ ಒಂದು ಇನ್ಫಾರ್ಮೇಷನ್ ಎಲ್ಲ ಇದು ಕಲೆಕ್ಟ್ ಮಾಡಿ ಏನೈತೆ ಆ ಒಂದು ಗ್ರಾಮಕ್ಕೆ ಈ ಒಂದು ಗ್ರಾಮ ಪಂಚಾಯತಿ ಒಳ್ಳೆ ಎಲ್ಲ ಇದರಲ್ಲಿ ನಾವು ಏನು ಪಾಯಿಂಟ್ ಅಥವಾ ನಮ್ಮ ಷರತ್ತು ಏನು ಆ ಪ್ರಕಾರ ಎಲ್ಲ ಇದ್ರೊಳಗೆ ಫಸ್ಟ್ ಅದಂತೇಳಿ ಆ ಒಂದು ಗ್ರಾಮಕ್ಕೆ ಗ್ರಾಮ ಪುರಸ್ಕಾರ ಅಂತೇಳಿ ಕೊಡ್ತಾರೆ. ಬರ್ರಿ ಹಂಗಾದ್ರೆ ಇವತ್ತು ನಮ್ಮ ತಾಲೂಕಾ, ನಮ್ಮ ವಿಜಯಪುರ ಜಿಲ್ಲೆಯ ಒಂದು ತಾಲೂಕಿಗೆ ಸಂಬಂಧಂತೆ ಯಾವ ಒಂದು ಗ್ರಾಮಕ್ಕೆ ಈ ಒಂದು ಗ್ರಾಮ ಪುರಸ್ಕಾರ ಸಿಗ್ತೈತೆ ಅನ್ನೋದನ್ನು ನೋಡೋಣಂತ. ಈ ಒಂದು ಬ್ಲಾಗ್ ಒಳಗೆ ಕಂಟಿನ್ಯೂ ಆಗಿರ್ರಿ. ಒಬ್ಬರಾಗಿ ಬರ್ರಿ.
ಸೀದಾ ಇಡ್ರೋ ಭಯ್ಯ.
ಸ್ಟಾರ್ಟಿಂಗ್ ಒಳಗೆ ಗಾಂಧೀಜಿ ಅವರು ಅದಾರ. ಅವರ ಮೊಮ್ಮಗ ಅವ್ರಿಗೆ ಕರ್ಕೊಂಡು ಹೊಂಟಿದ್ದಾನೆ ಇಲ್ಲಿ. ಆ ಒಂದು ದೃಶ್ಯವನ್ನು ಇಲ್ಲಿ ತೋರಿಸ್ಯಾರ ನೋಡ್ರಿ. ಸೆಕೆಂಡ್ ಒಂದು ಇವರ ಮೂರು ಕೋತಿಗಳು ಇಲ್ಲಿ ಅದಾವು. ಒಂದು ಕೆಟ್ಟದ್ದು ಕೇಳಬಾರ್ದು, ಸೆಕೆಂಡ್ ಒಂದು ಕೆಟ್ಟದನ್ನು ನೋಡಬಾರ್ದು, ಮತ್ತೆ ಥರ್ಡ್ ಒಂದು ನೋಡ್ರಿ ಇಲ್ಲಿ ಕೆಟ್ಟದನ್ನು ಮಾತಾಡಬಾರ್ದು ಅಂತೇಳಿ ಇಲ್ಲಿ ಮೂರ್ತಿಗಳನ್ನು ಮಾಡಿದ್ದಾರೆ. ಬರ್ರಿ ಮತ್ತೆ ಮುಂದೆ ತೋರ್ಸೋಣ.
ಗಾಂಧೀಜಿಯವರು ತಮ್ಮ ಮೊಮ್ಮಗನ ಜೊತೆ ಆಟ ಆಡ್ತಾ ಇರೋ ಒಂದು ದೃಶ್ಯವನ್ನು ಏನೈತಿ ಇಲ್ಲಿ ತೋರ್ಸ್ಯಾರ ನೋಡ್ರಿ. ಇದನ್ನ ಕೊಡ್ರಿ ನೋಡ್ರಿ. ಇಲ್ಲಿ ನಾನು ಆಲ್ರೆಡಿ ಇದ್ರ ಬ್ಲಾಗ್ ಮಾಡೀನಿ, ಅಂದ್ರೆ ಮತ್ತೊಂದು ಸಲ ಮಾಡ್ತಾ ಇದ್ದೀನಿ.
ಈ ಒಂದು ಗಾಂಧಿ ಜಯಂತಿ ಆಚರಣೆ ಮಾಡ್ಬೇಕಂತೇಳಿ ನೋಡ್ರಿ, ವಿವಿಧ ಶಾಲೆಗಳಿಂದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಾಗೂ ಕಚೇರಿಯ ಒಂದು ಮುಖ್ಯಸ್ಥರು ಎಲ್ಲರೂ ಇಲ್ಲಿ ಬಂದಿದ್ದಾರೆ ನೋಡ್ಬೋದು. ಇಲ್ಲಿ ಗಾಂಧಿ ಭವನದ ಎದುರಿಗೆ ಅದಾರ ಎಲ್ಲರೂ. ಈಗ ಮುಖ್ಯ ಅತಿಥಿಗಳ ಒಂದು ವೇಟ್ ಮಾಡಕತ್ತಾರ. ಅವ್ರು ಬಂದ ಮೇಲೆ ಈ ಒಂದು ಪ್ರೋಗ್ರಾಮ್ ಸ್ಟಾರ್ಟ್ ಮಾಡೋದು. ಇದ್ರ ಬ್ಲಾಗ್ ಆಲ್ರೆಡಿ ತೋರಿಸಿದ್ದೀನಿ ನೋಡ್ರಿ. ಇದು ನಮ್ದು ಹೇಮರೆಡ್ಡಿ ಮಲ್ಲಮ್ಮ ಸ್ಕೂಲ್ ಸ್ಟೂಡೆಂಟ್ಸ್ ನೋಡ್ರಿ ಎಲ್ಲರೂ. ಹೇಮರೆಡ್ಡಿ ಮಲ್ಲಮ್ಮ ಸ್ಕೂಲ್ ಸ್ಟೂಡೆಂಟ್ಸ್. ಈ ಸೈಡ್ ಬಾಯ್ಸ್, ಈ ಸೈಡ್ ಗರ್ಲ್ಸ್ ನೋಡ್ರಿ ಇವರು. ಮತ್ತು ಈ ಒಂದು ಬ್ಲಾಗ್ ಒಳಗೆ ಕಂಟಿನ್ಯೂ.
ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳಾದ ರಿಷಿ ಆನಂದ್ ಸರ್ ಅವರಿಗೂ ಹೃದಯಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ವಿಜಯಪುರ ಜಿಲ್ಲೆಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಸೋನಾವಣೆ ಸರ್ ಅವರಿಗೂ ಹೃದಯಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಸುರೇಶ್ ಗಣೇಶ್ರೀ ಸರ್ ಅವರಿಗೂ ಹೃದಯಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ವಿಜಯ್ ಕುಮಾರ್ ಅಜೂರ್ ಸರ್ ಅವರಿಗೂ ಹೃದಯಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ವೇದಿಕೆಯಲ್ಲಿ ಉಪಸ್ಥಿತರಿರುವ ನೀಲೇಶ್ ಬೇನಾಳ್ ಸರ್ ಅವರಿಗೂ ಹೃದಯಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ.
ಹಾಗೆಯೇ ಭಾರತ ರತ್ನದ ಭಾರತದ ಎರಡನೆಯ ಪ್ರಧಾನಮಂತ್ರಿ ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರು ಅಸಹಕಾರ ಚಳವಳಿಯಿಂದ ಓದಿಗೆ ಮೊಟಕನ್ನ ಗೊಳಿಸಿ ರಾಜಕೀಯ ಸ್ವಾತಂತ್ರ್ಯಕ್ಕಾಗಿ ಹೋರಾಟದಲ್ಲಿ ಭಾಗವಹಿಸಿದರು. ನಮ್ಮ ದೇಶ ಕಂಡ ಅತ್ಯಂತ ದಕ್ಷ ತಟ್ಟಿ ಅವರಿಗೆ ಪ್ರೀತಿ ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸೋಣ. ಪೂಜ್ಯ ಮಹಾಪೌರರು ಮಹಜಬೀನ್ ಭಟ್ಟಿ ಅವರು ಚರಕವನ್ನ ಸುತ್ತಿ, ಗೋಪಾಲನ್ ಸಾಹೇಬ್ರವರು ಕೂಡ ಚರಕವನ್ನ ಸುತ್ತಾ ಇದ್ದಾರೆ. ಮಹಾತ್ಮ ಗಾಂಧೀಜಿಯವರ ಅತ್ಯಂತ ಪ್ರೀತಿಯ ಚರಕ. ನಿರ್ವಾಹಕ ಅಧಿಕಾರಿಗಳು ಸನ್ಮಾನ್ಯ ಶ್ರೀ ರಿಷಿ ಆನಂದ್ ಸಾಹೇಬ್ರವರು, ರಿಷಿಕೇಶ್ ಸೋನಾವಣೆ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು.
ಕೇಳಿ ಹೇಳ್ತೇನೆ.
ತಿಂಗಳು ಬಹಳ ನಮಗೆ ಅಭಿಮಾನ ಮತ್ತು ಹೆಮ್ಮೆಯ ವಿಷಯ. ಪಂಚರತ್ನಗಳು ಹುಟ್ಟಿದ ಬಹಳ ಅಭೂತಪೂರ್ವವಾದ ತಿಂಗಳು ಅಕ್ಟೋಬರ್. ಮಹಾತ್ಮ ಗಾಂಧೀಜಿಯವರು, ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರು, ಸರ್ದಾರ್ ವಲ್ಲಭಭಾಯಿ ಪಟೇಲ್ರವರು, APJ Kalam ದಿನ. ಈ ಮಹನೀಯರು ಅಕ್ಟೋಬರ್ನಲ್ಲಿ ಜನ್ಮವನ್ನ ತಾಳಿ ಈ ನಾಡನ್ನ, ಈ ದೇಶವನ್ನ ಬೆಳಗಿದ ದೀಪಗಳು. ಇವರೆಲ್ಲರ ಜೀವನ ತೆರೆದ ಪುಸ್ತಕ. ನಾವೆಲ್ಲ ಪುಸ್ತಕಗಳನ್ನ ಓದಬೇಕು, ಓದಿ ರೂಢಿಸ್ಕೊಳ್ಬೇಕು. ಆದರ್ಶಗಳನ್ನ ನಾವೆಲ್ಲ. ಸರ್ವಧರ್ಮ ಪ್ರಾರ್ಥನೆ. ಪ್ರಥಮದಲ್ಲಿ ಭಗವದ್ಗೀತೆಯ ಪಠನ ಮಾನ್ಯರಾದ ಶ್ರೀ ರಘುತ್ತಮ್ ಅರ್ಜುನ್ಜಿಯವರು.
ಸದಿತಿ ಶ್ರೀಮದ್ಭಗವದ್ಗೀತಾಸು ಉಪನಿಷತ್ಸು ಪಂಚದಶೋಧ್ಯಾಯಃ ಸಂಪೂರ್ಣಂ. ಶ್ರೀಕೃಷ್ಣಾರ್ಪಣಮಸ್ತು.
الشيطان الرجيم. بسم الله الرحمن الرحيم. والتين والزيتون وطور سينين وهذا البلد الأمين. لقد خلقنا الإنسان في أحسن تقويم. ثم رددناه أسفل سافلين. إلا الذين آمنوا وعملوا الصالحات فلهم أجر غير ممنون. فما يكذبك بعد بالدين.
ಬೋಧನೆ: ನಿಮ್ಮ ಶತ್ರುಗಳನ್ನು ಪ್ರೀತಿಸಿ, ನಿಮ್ಮನ್ನು ದ್ವೇಷಿಸುವವರಿಗೆ ಒಳ್ಳೆಯದನ್ನು ಮಾಡಿ, ನಿಮ್ಮನ್ನು ಶಪಿಸುವವರನ್ನು ಆಶೀರ್ವದಿಸಿ ಮತ್ತು ನಿಮ್ಮನ್ನು ಕೆಟ್ಟದಾಗಿ ನಡೆಸಿಕೊಳ್ಳುವವರಿಗಾಗಿ ಪ್ರಾರ್ಥಿಸಿರಿ. ನಿಮ್ಮ ಕೆನ್ನೆಯ ಮೇಲೆ ಹೊಡೆಯುವವನಿಗೆ ಇನ್ನೊಂದು ಕೆನ್ನೆಯನ್ನು ತಿರುಗಿಸಿ, ನಿನ್ನ ಮೇಲಂಗಿಯನ್ನು ತೆಗೆದುಕೊಳ್ಳುವವನಿಗೆ ನಿನ್ನ ಅಂಗಿಯನ್ನು ಕೊಡು. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದಲ್ಲಿರುವ ನಮ್ಮ ತಂದೆಯೇ, ನಿನ್ನ ನಾಮವು ಪರಿಶುದ್ಧವೆಂದೆಣಿಸಲ್ಪಡಲಿ, ನಿನ್ನ ರಾಜ್ಯವು ಬರಲಿ, ನಿನ್ನ ಚಿತ್ತವು ಪರಲೋಕದಲ್ಲಿ ನೆರವೇರುವ ಪ್ರಕಾರ ಭೂಲೋಕದಲ್ಲಿಯೂ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಈ ಹೊತ್ತು ನಮಗೆ ದಯಪಾಲಿಸು. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವಂತೆ ನಮ್ಮ ತಪ್ಪುಗಳನ್ನು ಕ್ಷಮಿಸು. ಯಾಕೆಂದರೆ ರಾಜ್ಯವು, ಬಲವು, ಮಹಿಮೆಯು ಸದಾಕಾಲವು ನಿನ್ನದೇ ಸ್ವಾಮಿ. ತಂದೆಯಾದ ದೇವರ ಪ್ರೀತಿ, ಯೇಸು ಕ್ರಿಸ್ತರ ಕೃಪೆ, ಪರಿಶುದ್ಧಾತ್ಮ ದೇವರ ಅನ್ಯೋನ್ಯತೆ ಸಹವಾಸ ಇಲ್ಲಿ ಸೇರಿ ಬಂದಿರುವ ಪ್ರತಿಯೊಬ್ಬರ ಸಂಗಡ ಈಗಲೂ ಸದಾಕಾಲ ನೆಲೆಗೊಂಡಿರಲಿ. ಆಮೇನ್.
So first we will do Sutra chanting, Pali, after that Japanese. <clears throat> Namo tassa bhagavato arahato sammāsambuddhassa. Namo tassa bhagavato arahato sammāsambuddhassa. Namo tassa bhagavato arahato sammāsambuddhassa. Buddhaṃ saraṇaṃ gacchāmi. Dhammaṃ saraṇaṃ gacchāmi. Saṅghaṃ saraṇaṃ gacchāmi. Dutiyampi buddhaṃ saraṇaṃ gacchāmi. Dutiyampi dhammaṃ saraṇaṃ gacchāmi. Dutiyampi saṅghaṃ saraṇaṃ gacchāmi.
YAP ವಾಣಿಜ್ಯ ಮಹಾವಿದ್ಯಾಲಯ ಇಂಡಿ ತೃತೀಯ ಸ್ಥಾನವನ್ನ ದೀಪಾ ಚೋರ್ಮನೆ, SB arts ಮತ್ತು KCB science college, Vijayapura. ಶಾಲಾ ಶಿಕ್ಷಣ ಮತ್ತು ಪದವಿ ಪೂರ್ವ.
ಸಮಯ ಮೀಸಲಿಡುತ್ತೇನೆ ಎಂದು ಈ ದಿನ ನಾನು ಪ್ರತಿಜ್ಞೆ ಸ್ವೀಕರಿಸುತ್ತಿದ್ದೇನೆ.
ಈ ದಿನ ನಾನು ಪ್ರತಿಜ್ಞೆ ಸ್ವೀಕರಿಸುತ್ತೇನೆ.
ಪ್ರತಿ ವರ್ಷ 100 ಗಂಟೆಗಳ
ಪ್ರತಿ ವರ್ಷ 100 ಗಂಟೆಗಳ ಅವಧಿಯನ್ನು ಅಂದರೆ ಪ್ರತಿ ವಾರ
ಅವಧಿಯನ್ನು ಅಂದರೆ ಪ್ರತಿ ವಾರ 2 ಗಂಟೆಗಳ ಅವಧಿಯನ್ನು
ಎರಡುಗಳನ್ನು ಈ ಕಾರ್ಯಕ್ಕಾಗಿ ಮೀಸಲಿಟ್ಟು ಈ ನಿರ್ಣಯವನ್ನು ವಿಜಯಗೊಳಿಸುವ ಮೂಲಕ ಸಾಬೀತುಪಡಿಸುತ್ತೇನೆ.
ಈ ಕಾರ್ಯಕ್ಕಾಗಿ ಮೀಸಲಿಟ್ಟು ಈ ನಿರ್ಣಯವನ್ನು ನಿಜಗೊಳಿಸುವ ಮೂಲಕ ಸಾಬೀತುಪಡಿಸುತ್ತೇನೆ. ನಾನು ಮಲಿನಗೊಳಿಸುವುದಿಲ್ಲ.
ನಾನು ಮಲಿನಗೊಳಿಸಲ್ಲ.
ಮತ್ತು ಬೇರೆಯವರು ಮಲಿನಗೊಳಿಸಲು ಅವಕಾಶ ನೀಡುವುದಿಲ್ಲ.
ಮತ್ತು ಬೇರೆಯವರು ಮಲಿನಗೊಳಿಸಲು ಅವಕಾಶ ನೀಡುವುದಿಲ್ಲ.
ಪ್ರಪ್ರಥಮವಾಗಿ ನನ್ನಿಂದ ನನ್ನ ಕುಟುಂಬ, ನನ್ನ ಪ್ರದೇಶದಲ್ಲಿ, ನನ್ನ ಗ್ರಾಮದಲ್ಲಿ, ಹಾಗೆಯೇ
ನನ್ನ ಕುಟುಂಬ, ಹಾಗೆ
ಸ್ವಚ್ಛತೆಯನ್ನು
ಸ್ವಚ್ಛತೆಯನ್ನು ಪ್ರಾರಂಭಿಸುತ್ತೇನೆ. ಜಗತ್ತಿನ ಸ್ವಚ್ಛತೆಯಿಂದ
ಕೂಡಿರುವ ದೇಶಗಳಲ್ಲಿ ಆ ದೇಶಗಳಲ್ಲಿನ ನಾಗರಿಕರು
ಆ ದೇಶಗಳಲ್ಲಿನ ನಾಗರಿಕರು ಮಾಲಿನ್ಯಗೊಳಿಸುವುದಿಲ್ಲ ಮತ್ತು ಬೇರೆಯವರು ಮಾಲಿನ್ಯಗೊಳಿಸಲು ಸ್ವಚ್ಛತೆಗೆ ಪ್ರಮುಖವಾದ ಕಾರಣವಾಗಿದೆ ಎಂದು ನಾನು ನಂಬಿದ್ದೇನೆ.
ಮಾಲಿನ್ಯಗೊಳಿಸಲು
ಈ ವಿಷಯವನ್ನು ಕೊಂಡು ಸ್ವಚ್ಛ ಭಾರತದ ಅಭಿಯಾನದ ಬಗ್ಗೆ ಪ್ರತಿಯೊಂದು ಹಳ್ಳಿ ಮತ್ತು ಮೂಲೆ ಮೂಲೆಗಳಲ್ಲಿ ಪ್ರಚಾರ ಮಾಡುತ್ತೇನೆ. ಇಂದು ನಾನು ತೆಗೆದುಕೊಳ್ಳುತ್ತಿರುವ ನನ್ನೊಂದಿಗೆ ಅವರನ್ನು
ಈ ಪ್ರತಿಜ್ಞೆ ತೆಗೆದುಕೊಳ್ಳಲು ಪ್ರೇರೇಪಿಸುತ್ತೇನೆ. ಸ್ವಚ್ಛತೆಯ ಬಗ್ಗೆ ನಾನು ಮುಂದಿಡುತ್ತಿರುವ ಈ ಒಂದು ಹೆಜ್ಜೆಯು ಪೂರ್ಣ ಭಾರತವನ್ನು ಸ್ವಚ್ಛ ಭಾರತವನ್ನಾಗಿ ಮಾಡುವ ಕೈಂಕರ್ಯದಲ್ಲಿ ಸಹಾಯವಾಗಲಿದೆ ಎಂಬುದನ್ನು ಸಹ ನಾನು ಅರಿತಿದ್ದೇನೆ.
ಈ ಒಂದು ಹೆಜ್ಜೆಯು ಭಾರತವನ್ನು ಸ್ವಚ್ಛ ಭಾರತವನ್ನಾಗಿ ಸಹಾಯವಾಗಲಿದೆ ಎಂದು ನಾನು ಸಹ ಹೇಳಿದ್ದೇನೆ.
ರಾಜ್ಯದ ವಿರುದ್ಧ ನಮ್ಮ ದೇಶದ ಸ್ವಾತಂತ್ರ್ಯ ಹೋರಾಟದಲ್ಲಿ ಒಂದು ಮಹಾನ್ ನಾಯಕ ಆಗಿದ್ದರು. ಅವರು ಸಾಮಾಜಿಕ ಮತ್ತು ರಾಜಕೀಯ ಬದಲಾವಣೆ ಆಧರಿಸಿದೆ. ಇದೇ ಅಹಿಂಸಾ ಮತ್ತು ಸತ್ಯ ತತ್ವಗಳು ಇಡೀ ವಿಶ್ವದಲ್ಲಿ ಅನೇಕ ಸಿವಿಲ್ ರೈಟ್ಸ್ ಮೂವ್ಮೆಂಟ್ಸ್ಗಳಿಗೆ ಇನ್ಸ್ಪೈರ್ಡ್ ಮಾಡಿದರು. ಆದ್ರಿಂದ ಯುನೈಟೆಡ್ ನೇಷನ್ಸ್ ಸಂಸ್ಥೆಯ 2ನೇ ಅಕ್ಟೋಬರ್ನು International Day of Non Violence ಆಚರಿಸುತ್ತದೆ. ಇದು ನಮ್ಮ ಎಲ್ಲ ಭಾರತೀಯರಿಗೂ ಬಹಳ ಹೆಮ್ಮೆದ ವಿಷಯ, ಬಹಳ ಸಂತೋಷದ ವಿಷಯ. ಮಹಾತ್ಮ ಗಾಂಧಿ ಅವರು ಇಂಗ್ಲೆಂಡ್ನಲ್ಲಿ ಕಾನೂನು ವಿಷಯ ಓದಿದರು. ತದನಂತರ ದಕ್ಷಿಣ ಆಫ್ರಿಕಾಕ್ಕೆ ಅಭ್ಯಾಸಕ್ಕಾಗಿ ಹೋಗಿದರು. ಅಲ್ಲಿ ದಕ್ಷಿಣ ಆಫ್ರಿಕಾದಲ್ಲಿ ಅವರು ರೇಷಿಯಲ್ ತಾರತಮ್ಯ ನೋಡಿದ ತದನಂತರ ಅಲ್ಲಿ ಸಾಮಾಜಿಕ ಟ್ರಾನ್ಸ್ಫಾರ್ಮೇಷನ್ಗಾಗಿ ಒಂದು ಆಂದೋಲನ ಪ್ರಾರಂಭ ಮಾಡಿದರು. ತದನಂತರ ಭಾರತಕ್ಕೆ ಬಂದ ಅವರು ಭಾರತೀಯ ಸ್ವಾತಂತ್ರ್ಯ, ನಮ್ಮ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿದರು. ಗಾಂಧೀಜಿ ಅವರು ಬಹಳ ಪ್ರಾಕ್ಟಿಕಲ್ ಪರ್ಸನ್ ಆಗಿದ್ದರು. ಭಾರತ ಬಂದ ತಕ್ಷಣ ಅವರು ಮೊದಲನೇದಾಗಿ ಇಡೀ ಭಾರತಕ್ಕೆ ಭೇಟಿ ಮಾಡಿ ಜನರನ್ನು, ಸಮಸ್ಯೆಗಳನ್ನು ನೋಡಿದರು.
ಅವರು ನಮ್ಮ ಸಮಾಜದ ಎಲ್ಲ ವರ್ಗದವನ್ನು ಇದು ನಮ್ಮ ಭಾರತ ಸ್ವಾತಂತ್ರ್ಯ ಹೋರಾಟದಲ್ಲಿ ಸೇರಿಸಿದರು. ಜೊತೆಗೆ ಎಲ್ಲ ವರ್ಗದವರಿಗೆ ಅವರು ಹಿತಕ್ಕಾಗಿ ಕೆಲಸ ಮಾಡಿದರು. ಅಂದರೆ ಮಹಿಳೆಯರ, ರೈತರ, ಹರಿಜನ್ ಜನರ ಮತ್ತು ಕಾರ್ಮಿಕರ. ಉದಾಹರಣೆಗೆ ಅವರು ಕಾರ್ಮಿಕರು ಮತ್ತು ರೈತರಿಗಾಗಿ ಅದು ಚಂಪಾರಣ ಸತ್ಯಾಗ್ರಹ, ಖೇಡ ಸತ್ಯಾಗ್ರಹ, ಅಹಮದಾಬಾದ್ ಮಿಲ್ ಸ್ಟ್ರೈಕ್, ಈ ಎಲ್ಲ ಆಂದೋಲನಗಳನ್ನು ಪ್ರಾರಂಭ ಮಾಡಿದರು. ಅದೇ ರೀತಿ ಮುಂದಿನ ಸಮಯದಲ್ಲಿ ಅವರು Non Cooperation Movement, Dandi March, the famous Dandi March ಮತ್ತು ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಕೂಡ ಅವರ ನೇತೃತ್ವದಲ್ಲಿ ನಡೆಯಲಾಗಿದೆ. ಫೈನಲಿ, ಕೊನೆಯದಾಗಿ ನಮ್ಮ ಭಾರತ ದೇಶಕ್ಕೆ 15ನೇ ಆಗಸ್ಟ್ 1947ಗೆ ಸ್ವಾತಂತ್ರ್ಯ ಸಿಗಿತ್ತು. ಮಹಾತ್ಮ ಗಾಂಧಿ ಯಾಕೆಂದರೆ ಅವರು ಸಮಾಜದ ಎಲ್ಲ ವರ್ಗದವರ ಹಿತಕ್ಕಾಗಿ ಕೆಲಸ ಮಾಡಿದರು. ಆದ್ರಿಂದ ನಾವು ಅವರನ್ನು ಬಾಪು ಕರಿತೀವಿ, ಅವರಿಗೆ ರಾಷ್ಟ್ರಪಿತ ಕರಿತೀವಿ. ಮಹಾತ್ಮ ಗಾಂಧಿ ಅಸ್ಪೃಶ್ಯತೆ, ಅನ್ಟಚಬಿಲಿಟಿ, ಜಾತಿ ತಾರತಮ್ಯ, ಡೌರಿ ಪ್ರಥಾ, ಡೌರಿ ಸಿಸ್ಟಮ್ ಮತ್ತು ಎಲ್ಲ ವಿಷಯಗಳ ಬಗ್ಗೆ ಅವರು ವಿರೋಧ ಮಾಡಿದರು. ಜೊತೆಗೆ ಸಮಾಜದಲ್ಲಿ ಮಹಿಳೆಯರ ಮತ್ತು ವಿಶೇಷವಾಗಿ ಹರಿಜನರ ಹಿತಕ್ಕಾಗಿ ಅವರದು ರೈಟ್ಸ್ ಬಗ್ಗೆ ಆಂದೋಲನ ಮಾಡಿದರು. ಟೊಬ್ಯಾಕೋ, ಗ್ರಾಮ ಸಭಾ, ಲೋಕಲ್ ಕಲ್ಚರ್, ಅಸ್ಥಾಯಿ ಸಂಸ್ಕೃತಿ, ಅಸ್ಥಾಯಿ ಇಂಡಸ್ಟ್ರಿ, ಇಂಡಿಜಿನಸ್ ಇಂಡಸ್ಟ್ರಿಯಲೈಸೇಷನ್, ಈ ಎಲ್ಲ ವಿಷಯ ಮೇಲೆ ಸಾಕಷ್ಟು ಫೋಕಸ್ ಮಾಡಿದರು. ಅವ್ರದ್ದು ವಿಚಾರ ಏನಿತ್ತು, ಪ್ರತಿ ಹಳ್ಳಿ, ಪ್ರತಿ ವಿಲೇಜ್ಗೆ ಒಂದು ಸೆಂಟರ್ ಆಫ್ ಡೆವಲಪ್ಮೆಂಟ್ ಆಗಬೇಕು. ಅದು ಹಳ್ಳಿಯಲ್ಲಿ ಪ್ರೆಸೆಂಟ್ ಇರುವ ಎಲ್ಲ ಲೋಕಲ್ ರಿಸೋರ್ಸಸ್ ಕೂಡ ಯುಟಿಲೈಸ್ ಮಾಡಬೇಕು. ಸೊ ಒಂದು ಎಕನಾಮಿಕ್ ಸೆಲ್ಫ್ ರಿಲಯನ್ಸ್ ನಮ್ಮ ದೇಶಕ್ಕೆ ಆಗಬೇಕು. ಸೊ ಅವರು ಎಕನಾಮಿಕ್ ಡೆವಲಪ್ಮೆಂಟ್ಗಾಗಿ ಸಾಕಷ್ಟು ಪ್ರಯತ್ನ ಮಾಡಿದರು. ಇದೇ ರೀತಿ ಅವರ ಪ್ರಯತ್ನದಿಂದ ನಮ್ಮ ದೇಶದಲ್ಲಿ ಪಂಚಾಯತಿ ರಾಜ್ ಆಕ್ಟ್ ಕೂಡ ಇಂಪ್ಲಿಮೆಂಟ್ ಆಗಿದೆ. ಹೀಗೆ ಮಹಾತ್ಮ ಗಾಂಧಿ ಪ್ರಯತ್ನದಿಂದ ನಮ್ಮ ದೇಶದಲ್ಲಿ ಅನೇಕ ರಾಜಕೀಯ ಬದಲಾವಣೆ ಕೂಡ ಆಗಿದೆ. ಅದೇ ರೀತಿ ಶ್ರೀ ಲಾಲ್ ಬಹಾದೂರ್ ಶಾಸ್ತ್ರಿ, ನಮ್ಮ ದೇಶದ ಎರಡನೇ ಪ್ರಧಾನಮಂತ್ರಿ, ಅವರು ಕೂಡ ನಮ್ಮ ದೇಶದ ಸ್ವಾತಂತ್ರ್ಯ ಹೋರಾಟದಲ್ಲಿ ಸಾಕಷ್ಟು ಪಾರ್ಟಿಸಿಪೇಷನ್ ಮಾಡಿದರು. ಅವ್ರದ್ದು ಮುಖ್ಯ ಕಾಂಟ್ರಿಬ್ಯೂಷನ್ ನಮ್ಮ ದೇಶದಲ್ಲಿ ಗ್ರೀನ್ ರೆವಲ್ಯೂಷನ್ ಮತ್ತು ವೈಟ್ ರೆವಲ್ಯೂಷನ್ ಈ ಎರಡು ಕಾರ್ಯಕ್ರಮದಲ್ಲಿ ಇದೆ. ಅವರ ಪ್ರಯತ್ನ ಹಿಂದೆ ನಮ್ಮ ದೇಶದಲ್ಲಿ ನಮಗೆ ಫುಡ್ ಗ್ರೇನ್ಸ್ ಕ್ಷೇತ್ರಗಳಲ್ಲಿ ಮತ್ತು ಇದು ಹಾಲು ಉತ್ಪಾದನೆಯಲ್ಲಿ ಸೆಲ್ಫ್ ಸಫಿಷಿಯನ್ಸಿ ಈ ಸದ್ಯಕ್ಕೆ ನಮ್ಮ ದೇಶಕ್ಕೆ ಇದೆ. ಜೊತೆಗೆ ಈಗ ಆಲ್ಮಟ್ಟಿ ಡ್ಯಾಮ್ ನಮ್ಮ ವಿಜಯಪುರದಲ್ಲಿ ಇದೆ. ಅವ್ರದ್ದು ಫೌಂಡೇಶನ್ ಇಷ್ಟು ಶ್ರೀ ಲಾಲ್ ಬಹಾದೂರ್ ಶಾಸ್ತ್ರಿ ಅವರೇ ಇಟ್ಕೊಂಡಿದ್ದರು, ಅವರೇ ಹಾಕಿದ್ದರು. ಆದ್ರಿಂದ ಆಲ್ಮಟ್ಟಿ ಡ್ಯಾಮ್ದು ಇನ್ನೊಂದು ನೇಮ್ ಲಾಲ್ ಬಹಾದೂರ್ ಶಾಸ್ತ್ರಿ ಡ್ಯಾಮ್ ಇದೆ. ಇದೇ ರೀತಿ ಮಹಾತ್ಮ ಗಾಂಧಿ ಅವ್ರದ್ದು ಜೀವನ್ ಒಂದು ಪಾಠ ಇದೆ, ಒಂದು ಲೆಸನ್ ಇದೆ. ಓಕೆ, ಅವರು ಜೀವನಿಂದ ನಮಗೆ ಅವ್ರದ್ದು ಮೌಲ್ಯಗಳು, ಅವ್ರದ್ದು ತತ್ವಗಳು, ಉದಾಹರಣೆಗೆ ಸತ್ಯ, ಅಹಿಂಸಾ, ಶಿಷ್ಟಾಚಾರ, ಆನೆಸ್ಟ್, ಒಂದು ಸಂತೋಷ ಸಮಾಜದ ಮಹಾತ್ಮ ಗಾಂಧಿಯವರ ದೃಷ್ಟಿಕೋನಿಯನ್ನು ನಮಗೆ ಕೂಡ ನಿಜವಹಿಸಬೇಕು. ಅಷ್ಟು ಹೇಳಿ ಎಲ್ಲರಿಗೂ ವಂದಿಸಿ ನಾನು ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭಾರತ್.
ಸಾರ್ವಜನಿಕರಿಗೆ ಹಿಂಸೆ ಆಗಬಾರ್ದು ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಒಳ ಆವರಣದಲ್ಲಿ ಈಗ ಮುಂದುವರಿತಾ ಇದ್ದೀವಿ ಈ ಕಾರ್ಯಕ್ರಮವನ್ನು. ಅದು ಕೂಡ ಮಹಾತ್ಮ ಗಾಂಧಿಯವರ ಒಂದು ಲೈಫಲ್ಲಿ ಹೇಳಿಕೊಟ್ಟಿರೋ ವಿಚಾರನೇ ನಾವು ಪಾಲನೆ ಮಾಡ್ತೀವಿ. ಈಗಾಗಲೇ SP ಅವರು ಹೇಳಿದ್ದಾರೆ, ಏನು ನೀವು ಪಾಲನೆ ಮಾಡಬೇಕು, ಏನು ಮಹಾತ್ಮ ಗಾಂಧೀಜಿಯವರ ಜೀವನದಿಂದ ನೀವು ಕಲಿಕೋಬೇಕು, ಅದು ತುಂಬಾ ಇಂಪಾರ್ಟೆಂಟ್. ಬರೇ ವರ್ಷಕ್ಕೊಮ್ಮೆ ನಾವೆಲ್ಲ ಕೂಡಿ ಒಂದು ಹಾರ ಹಾಕಿ ಎರಡು ಭಾಷಣ ಮಾಡಿ ಹೋದ್ರೆ ಅದು ಆ ಒಂದು ಗಣ್ಯ ವ್ಯಕ್ತಿಗಳಿಗೆ ಮಾಡುವ ಒಂದು ಒಳ್ಳೆಯ ರಿಮೆಂಬರೆನ್ಸ್ ಇಲ್ಲ. ಪ್ರತಿದಿನ ನಾವು ಅದನ್ನು ಪಾಲನೆ ಮಾಡಬೇಕಾಗತ್ತೆ. ಯಾಕಂದ್ರೆ ಮಹಾತ್ಮ ಗಾಂಧೀಜಿಯವರ ಒಂದು ಕ್ಯಾರೆಕ್ಟರ್ನ ಹೇಳೋದಕ್ಕಿಂತ ಅವರೊಂದು ವಿಶ್ವಕ್ಕೆ ಅವರೊಂದು ಮಾದರಿ, ವಿಶ್ವಕ್ಕೆ ಒಂದು ಗುರುನೇ ಹೇಳಬೇಕಾಗತ್ತೆ. ಯಾಕಂದ್ರೆ ಇವತ್ತು ಗಾಂಧಿ ಜಯಂತಿ ದಿನಾಚರಣೆ ಮಾತ್ರ ಇಲ್ಲ, ಮಹಾತ್ಮ ಗಾಂಧೀಜಿಯವರು ಹುಟ್ಟಿದ ಈ ಒಂದು ದಿನವನ್ನು ಅಂತಾರಾಷ್ಟ್ರೀಯ ಅಹಿಂಸಾ ದಿನಾಚರಣೆಯಾಗಿ ವಿಶ್ವ ರಾಷ್ಟ್ರ ಸಂಸ್ಥೆ ಯುನೈಟೆಡ್ ನೇಷನ್ಸ್ ಆಚರಿಸ್ತಾ ಇದೆ. ನಮ್ಮ ದೇಶದಲ್ಲಿ ಮಾತ್ರ ಇಲ್ಲ, ಈ ಪ್ರಪಂಚದಲ್ಲಿ ಇರುವ ಪ್ರತಿಯೊಂದು ದೇಶದಲ್ಲಿ ಕೂಡ ಅದು ನಮ್ಮ ಎಲ್ಲರಿಗೂ ಹೆಮ್ಮೆ ಪಡುವ ಒಂದು ವಿಚಾರವಾಗಿ ಇರುತ್ತದೆ. ಅದೇ ರೀತಿ 150 ದೇಶಗಳು ಇವತ್ತು ಮಹಾತ್ಮ ಗಾಂಧೀಜಿಯವರಿಗೆ ಪೋಸ್ಟಲ್ ಹೇಗೆ ಬ್ಲ್ಯಾಕ್ ವೈಟ್ ಅವರಿಬ್ಬರಿಗೆ ಇರುವ ತಾರತಮ್ಯ ಬಗ್ಗೆ ಹೇಗೆ ಹೋರಾಟ ಮಾಡಿದ್ದಾರೆ, ಅದರಲ್ಲಿ ಮಹಾತ್ಮ ಗಾಂಧೀಜಿಯವರ ಒಂದು ತತ್ವಗಳು ಹೇಗೆ ಅವರಿಗೆ ಒಂದು ಶಕ್ತಿಯಾಗಿತ್ತು ಬಹಳಷ್ಟು ಮಾತುಗಳನ್ನು ಹೇಳಿದ್ದಾರೆ. ದಕ್ಷಿಣ ಆಫ್ರಿಕಾದ ನೆಲ್ಸನ್ ಮಂಡೇಲಾ ಅವರು ಕೂಡ ಮಹಾತ್ಮ ಗಾಂಧೀಜಿಯನ್ನು ಅವರ ಸತ್ಯಾಗ್ರಹ ಹೋರಾಟವನ್ನು ಮಾದರಿಯಾಗಿ ಇಟ್ಕೊಂಡು ದಕ್ಷಿಣ ಆಫ್ರಿಕಾಗೆ ಸ್ವಾತಂತ್ರ್ಯವನ್ನು ಪಡೆದುಕೊಟ್ಟಿದ್ದಾರೆ. ಈ ತರ ಬಹಳಷ್ಟು ವಿಚಾರಗಳಿದೆ. ಅದ್ರ ಬಗ್ಗೆ ಈಗಾಗಲೇ ನಮ್ಮ ಉಪನ್ಯಾಸಕಿ ಮೇಡಮ್ ಮಾತಾಡಿದ್ರು, ನಮ್ಮ CEO ಅವರು ಮಾತಾಡಿದರು, SP ಅವರು ಮಾತಾಡಿದರು, ಮತ್ತೆ ಅದನ್ನು ರಿಪೀಟ್ ಮಾಡೋಕ್ಕೆ ಹೋಗೋದಿಲ್ಲ. ಸೊ ಮುಂದಿನ ದಿನಗಳಲ್ಲಿ ಉಪನ್ಯಾಸಕರಿಗೆ ಅವಶ್ಯಕತೆ ಇಲ್ಲ, ನಮ್ಮ CEO ಸಾಹೇಬರೇ ಉಪನ್ಯಾಸ ಮಾಡಿಬಿಡ್ತಾರೆ. ಅಷ್ಟು ಚೆನ್ನಾಗಿ ಮಾತಾಡೋಕ್ಕೆ ಈಗ CEO ಅವರು ತುಂಬ ಆಸಕ್ತಿಯಿಂದ ಮಾತಾಡ್ತಾ ಇದ್ದಾರೆ. ಸೊ ಗಾಂಧಿ
ನಾನು ಸಿದ್ಧಗಂಗಾ ಶಾಲೆಯಿಂದ ಬಂದಿದ್ದೇನೆ. ಗಾಂಧಿ ಜಯಂತಿಯ ಶುಭಾಶಯಗಳು. ನಾನು ಮೋಹನ್ ದಾಸ್ ಕರಮ್ಚಂದ್ ಗಾಂಧಿ ಮತ್ತು ತಂದೆ ಕರಮ್ಚಂದ್ರ, ತಾಯಿ ಪುತ್ಲಿಬಾಯಿ. ನಾನು ನನ್ನ ಭಾರತವನ್ನು ಪ್ರೀತಿಸುತ್ತೇನೆ. ನನ್ನ ನಂಬಿಕೆ ಶಾಂತಿಯನ್ನು ಕಾಪಾಡುವುದು. ಗಾಂಧೀಜಿ ಹೇಳಿರುವ ಮೂರು ಮುತ್ತಿನಂತ ಮಾತುಗಳು ನಾನು ಹೇಳುತ್ತೇನೆ. ಕೆಟ್ಟದನ್ನು ನೋಡಬಾರದು, ಕೆಟ್ಟದನ್ನು ಕೇಳಬಾರದು, ಕೆಟ್ಟದನ್ನು ಮಾತನಾಡಬಾರದು. ನನ್ನ ಈ ಸ್ವತಂತ್ರ ಹೋರಾಟದಲ್ಲಿ ನೀವೆಲ್ಲರೂ ನನ್ನೊಂದಿಗೆ ಕೈ ಜೋಡಿಸಿ. ಗಾಂಧಿ ತಾತ ದೊರಕಿಸಿಕೊಟ್ಟ ಭಾರತ ಸ್ವಾತಂತ್ರ್ಯ, ನೆಹರು ಚಾಚಾ ಉಳಿಸಿಕೊಟ್ಟ ಭಾರತ ಸ್ವಾತಂತ್ರ್ಯ, ಗಾಡಿ ಸೀಮೆಯಲ್ಲಿ ನಮ್ಮ ವೀರ ವೈದ್ಯರಿಗೆ ಎಲ್ಲರೂ ಕೂಡಿ ಹಾಡೋಣ ಬನ್ನಿ ಸುವರ್ಣ ಸಂದೇಶ, ಸುವರ್ಣ ಸಂದೇಶ. Thank you.
ನಾ ಮಾಡಿದ ಈ ಒಂದು ಗಾಂಧಿ ಜಯಂತಿ ಬ್ಲಾಗ್ ನಿಮಗೆ ಹೆಂಗೆ ಅನ್ನಿಸ್ತು ಅಂತೇಳಿ ಪ್ಲೀಸ್ ಒಂದು ಕಾಮೆಂಟ್ ಹಾಕ್ರಿ. ಈ ಒಂದು ವಿಡಿಯೋ ಇಷ್ಟ ಆಯ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ. ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಒಳಗೆ ಶೇರ್ ಮಾಡ್ಕೊರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಮ್ಮ. ಟಾಟಾ, ಬಾಬಾ, ನಮಸ್ಕಾರ, ಗುಡ್ ನೈಟ್.